ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಇದೇ ಬರುವ ಏಪ್ರಿಲ್ ಇಪ್ಪತ್ತಾರು ಶುಕ್ರವಾರದಂದು ನಡೆಯಲಿದೆ. ಪ್ರಜಾಪ್ರಭುತ್ವದಲ್ಲಿ ಈ ದೇಶದ ಎಲ್ಲ ನಾಗರಿಕರ ಹಕ್ಕು ಮತ್ತು ಬಾಧ್ಯತೆಯಾಗಿದೆ. ಈ ದೇಶದ ನಮ್ಮ ರಾಜ್ಯಕ್ಕೆ ಮತ್ತು ಈ ದೇಶಕ್ಕೆ ಒಳ್ಳೆಯ ಪ್ರತಿನಿಧಿ ಆರಿಸಿ ಕಳಿಸುವುದು ನಮ್ಮ ಎಲ್ಲರ ಹಕ್ಕು ಮತ್ತು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಈ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ನಮ್ಮ ಈ ಮತದಾನದ ಚಲಾವಣೆ ಭಾಳ ಅತ್ಯಗತ್ಯವಾಗಿ ನಾವು ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಇವತ್ತು ನಾವೆಲ್ಲರೂ ನಮ್ಮ ಯಾವುದೇ ಕೆಲಸಗಳಿದ್ದರೂ ಅದನ್ನೆಲ್ಲ ಬದಿಗೊತ್ತಿ ಶುಕ್ರವಾರದ ಇಪ್ಪತ್ತಾರನೇ ತಾರೀಕಿನಂದು ನಾವೆಲ್ಲರೂ ಹೋಗಿ ಮತದಾನವನ್ನು, ನಮ್ಮ ಹಕ್ಕನ್ನು ಚಲಾಯಿಸುವುದು ನಮ್ಮ ಅತ್ಯಮೂಲ್ಯವಾದ ಒಂದು ಕರ್ತವ್ಯ ಅಂತ ತಾವೆಲ್ಲರೂ ಭಾವಿಸ್ಕೊಳ್ಬೇಕು. ಇವತ್ತು ಮಕ್ಕಳ ಶಾಲೆಯ ರಜೆಯ ದಿನಗಳಿಂದಾಗಿ ಭಾಳಷ್ಟು ಜನರು ತಿರುಗಾಡಲಿಕ್ಕಾಗಿ ಮತ್ತು ಇನ್ನಿತರ ಧಾರ್ಮಿಕ ಸ್ಥಳ ಭೇಟಿಗೆ ಆಗಿರ್ಬೋದು ಅಥವಾ ಇನ್ನಿತರ ಸ್ಥಳಕ್ಕೆ ಅವರು ಹೋಗುವಂಥ ಚಿಂತನೆಯಲ್ಲಿ ಇರುವಂಥದ್ದು ನಮಗೆಲ್ಲರಿಗೂ ಕಂಡು ಬಂದಂಥ ಮನಗಂಡಂಥದ್ದು ವಿಷಯ. ಇದನ್ನೆಲ್ಲರೂ ತಾವು ಮನ ಮನಸ್ಸಿನಲ್ಲಿ ಅರ್ಥ ಮಾಡಿಕೊಳ್ಬೇಕು. ಇದು ನಮ್ಮ ಒಂದು ಐದು ವರ್ಷಕ್ಕೊಮ್ಮೆ ಬರುವಂಥ ಚುನಾವಣೆ. ಇದು ನಾವು ಒಂದು ಪ್ರತಿನಿಧಿಯನ್ನು ನಾವು ಆರಿಸುವಂಥ ಒಂದು ದಿನವಾಗಿದೆ. ಇದಕ್ಕೆ ನಾವು ಯಾರು ಲೋಪದೋಷ ತೋರಿಸದೆ ಈ ಹಕ್ಕನ್ನು ನಾವು ಖಂಡಿತವಾಗಿಯೂ ತಪ್ಪದೆ, ಚಾಚು ತಪ್ಪದೆ ಹೋಗಿ ನಾವು ಮತದಾನ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ತಮ್ಮೆಲ್ಲರಿಂದ, ಎಲ್ಲ ನಾಗರಿಕರಿಂದ, ಎಲ್ಲ ಬಂದವರಿಂದ ನಾನು ನನ್ನ ಕಳಕಳಿಯಿಂದ ವಿನಂತಿ, ತಾವೆಲ್ಲರೂ ತಪ್ಪದೆ ಸರಿಯಾದ ಸಮಯಕ್ಕೆ ಹೋಗಿ, ಬೆಳಗ್ಗಿಂದ ಸಾಯಂಕಾಲ ಐದು ಗಂಟೆ ತನಕ ಇದೆ. ಅವತ್ತು ಪ್ರತ್ಯೇಕವಾಗಿ ನಮ್ಮ ಮುಸಲ್ಮಾನರ ಬಾಂಧವರು ಜುಮ್ಮಾ ಮಸೀದ್ ನಮಾಜ್ ಇರುವುದರಿಂದ ಆದಷ್ಟು ಬೇಗ ಬೆಳಗ್ಗೆನೇ ಹೋಗಿ ನಮ್ಮ ತಮ್ಮ ಮತಗಳನ್ನು ಚಲಾವಣೆ ಮಾಡಿ ಬರಬೇಕಂತೇಳಿ ತಾನು ನಮ್ಮಲ್ಲಿ ತಮ್ಮೆಲ್ಲರಿಂದ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.